ಯುದ್ಧ ವಿಮಾನಗಳನ್ನ ಅಮೆರಿಕ ಬಳಸ್ಕೊಳ್ತಾ ಇದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗ್ತಾ ಇದೆ. ಅಲ್ಲಿಗೆ ಮಧ್ಯಪ್ರಾಚ್ಯ ಭಾಗದಲ್ಲಿ ಮೂರನೆಯ ಮಹಾಯುದ್ಧ ಪ್ರಾರಂಭ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ರಣರಂಗಕ್ಕೆ ಎರಡೆರಡು ದೇಶ ಅಲ್ಲ, ಪ್ರಮುಖವಾಗಿ ಅಮೆರಿಕ ಕೂಡ ಎಂಟ್ರಿ ಕೊಟ್ಟಿರೋದ್ರಿಂದ. ಇರಾನ್ ಮೇಲಿನ ದಾಳಿ ಬಗ್ಗೆ ಡೊನಾಲ್ಡ್ ಟ್ರಂಪ್ ಮಾತು. ಇಸ್ರೇಲ್ ಪ್ರಧಾನಿ ನೇತನ್ಯಾಹುಗೆ ಟ್ರಂಪ್ ಅಭಿನಂದನೆ ಸಲ್ಲಿಸಿದ್ದಾರಂತೆ. ಇರಾನ್ನ ಬೆದರಿಕೆಯಿಂದ ನಾವು ಅಳಿಸಿ ಹಾಕಿದ್ದೇವೆ. ಇರಾನ್ನ ಬೆದರಿಕೆ ಏನಿತ್ತಲ್ಲ, ಅಯಾತುಲ್ಲಾ ಅಲಿ ಖಮೇನಿ ಅವ್ರು ಏನ್ ಬೆದರಿಕೆ ಹಾಕಿದ್ದಾರಲ್ಲ, ಅದನ್ನ ಅಳಿಸಿ ಹಾಕಿದ್ದೀವಿ. ಯಾರು ಊಹೆ ಮಾಡೋದಕ್ಕೆ ಆಗದೆ ಇರುವಂತಹ ಉತ್ತರವನ್ನ ನಾವು ಕೊಟ್ಟಿದ್ದೀವಿ. ಇನ್ನು ಹಲವಾರು ಗುರಿಗಳಿದೆ, ಅದನ್ನ ಕೂಡ ತಲುಪ್ತೀವಿ ಅಂತ ಡೊನಾಲ್ಡ್ ಟ್ರಂಪ್ ವಾರ್ನಿಂಗ್ ಕೊಡ್ತಿದ್ದಾರೆ. ಇರಾನ್ ಸುಮ್ಮನಿರದೇ ಇದ್ರೆ ಆ ನೆಲೆಗಳ ಮೇಲೆ ಕೂಡ ನಾವು ದಾಳಿ ಮುಂದುವರಿಸ್ತೀವಿ. ಇರಾನ್ ಮೇಲಿನ ದಾಳಿ ಬಗ್ಗೆ ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾತನಾಡಿದ್ದಾರೆ. ಆ ಮೂಲಕ ಇಸ್ರೇಲ್ ಪ್ರಧಾನಿ ನೇತನ್ಯಾಹುಗೆ ಟ್ರಂಪ್ ಅಭಿನಂದನೆ ಕೂಡ ಸಲ್ಲಿಸಿದ್ದಾರೆ. ಅವರ ಸೇನೆಗೂ ಕೂಡ ಅಭಿನಂದನೆ ಸಲ್ಲಿಸಿದ್ದಾರೆ.
Being said, there are mines involved in this attack. With all of that being said, this cannot continue. There will be either peace or there will be tragedy for Iran far greater than we have witnessed over the last 8 days. Remember, there are many targets left. Tonight's was the most difficult of them all, by far, and perhaps the most lethal. But if peace does not come quickly, we will go after those other targets with precision, speed, and skill. Most of them can be taken out in a matter of minutes. There's no military in the world that could have done what we did tonight, not even close. There has never been a military that could do what took place just a little while ago. Tomorrow, General Caine, Secretary of Defense Pete Hegseth will have a press conference at 8 a.m. at the Pentagon. Military minds involved in this attack. With all of that being said, this cannot continue. There will be either peace or there will be tragedy for Iran far greater than we have witnessed over the last 8 days. Remember, there are many targets left. Tonight's was the most difficult of them all, by far, and perhaps the most lethal. But if peace does not come quickly, we will go after those other targets.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಡಿಜಿಟಲ್ ಎಡಿಟರ್ ಆದಂತಹ ದಿಲೀಪ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ದಿಲೀಪ್, ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧಕ್ಕೆ ನೇರವಾಗಿ ಅಮೆರಿಕ ಎಂಟ್ರಿ ಕೊಟ್ಟಿದೆ. ಅಮೆರಿಕ ದಾಳಿ ಮಾಡಿಲ್ಲ ಅಂತ ಅಲ್ಲ ಈ ಹಿಂದೆ, ಬಟ್ ಇಸ್ರೇಲ್ ಮುಖಾಂತರ ದಾಳಿಯನ್ನ ಮಾಡ್ತಾ ಇತ್ತು ಅನ್ನೋದು ಬಹಳ ಸ್ಪಷ್ಟವಾಗಿತ್ತು. ಬಟ್ ಈಗ ಡೊನಾಲ್ಡ್ ಟ್ರಂಪ್ ಹೇಳಿದ ಪ್ರಕಾರ ಈ ಶಾಂತಿ ಒಪ್ಪಂದಕ್ಕಿಂತಲೂ ಕೂಡ ಅತಿ ದೊಡ್ಡ ಬೆಳವಣಿಗೆ ಆಗುತ್ತೆ ಅಂತ ಹೇಳಿದ್ರಲ್ಲ, ಆ ಬೆಳವಣಿಗೆ ಇದೇನಾ? ಇಲ್ಲಿಗೆ ಮುಗೀತು ಅಂತ ಭಾವಿಸ್ಬೇಕಾ ಅಥವಾ ಮುಂದುವರಿಯತ್ತೆ ಅಂತ ಭಾವಿಸ್ಬೇಕಾ?
ಖಂಡಿತ ಶ್ರುತಿ, ಏನಂದ್ರೆ ಈ ಒಂದು ದಾಳಿ ಏನಿದೆ ಇವತ್ತು ಕಳೆದ 8 ದಿನಗಳಿಂದ ಇಸ್ರೇಲ್ ಏನೊಂದು ದಾಳಿ ನಡೆಸ್ತಾ ಇತ್ತು ಇರಾನ್ ಮೇಲೆ, ಆ ಎಲ್ಲ ದಾಳಿಗಳಿಗಿಂತನೂ ಅತ್ಯಂತ ಭೀಕರವಾದ ದಾಳಿ ಅಂತ ಹೇಳ್ಬೋದು. ಮತ್ತು ಇದೊಂದು ನಿರ್ಣಾಯಕ ದಾಳಿ ಅನ್ನೋ ರೀತಿ ಟ್ರಂಪ್ ಮಾತಾಡಿದ್ದಾರೆ. ಯಾಕಂದರೆ ಈ ಇರಾನ್ ಮೇಲೆ ಇಸ್ರೇಲ್ ಮತ್ತು ಅಮೆರಿಕಾಗಿದ್ದಿದ್ದು ಕೇವಲ ಒಂದೇ ಒಂದು ಪ್ರಮುಖ ಆರೋಪ ಏನಂದರೆ ಇರಾನ್ ಯಾವುದೇ ಕಾರಣಕ್ಕೂ ಅಣ್ವಸ್ತ್ರಗಳನ್ನು ಹೊಂದಬಾರದು ಅಂತ. ಆ ಕಾರಣದಿಂದಾಗಿ ಏನೇ ಶಾಂತಿ ಮಾತುಕತೆ ಇದ್ದರೂ ಕೂಡ ಅದು ಕೇವಲ ಈ ಅಣ್ವಸ್ತ್ರದ ಸುತ್ತಮುತ್ತಲೇ ಸುತ್ತಾಡ್ತಿತ್ತು ಮಾತುಕತೆಗಳು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಅಣ್ವಸ್ತ್ರ ಹೊಂದಬಾರ್ದು ಅಂತ ಹೇಳ್ಬಿಟ್ಟು ಅಮೆರಿಕ ಮತ್ತು ಇಸ್ರೇಲ್ ಒತ್ತಡ ಇರ್ತಿತ್ತು. ಆದರೆ ಈ ಒತ್ತಡಕ್ಕೆ ಇರಾನ್ ಯಾವತ್ತೂ ಬಗ್ಗಿರಲಿಲ್ಲ. ಅಮೆರಿಕ ಏನೊಂದು ದಾಳಿಯನ್ನು ನಡೆಸಿದೆ ಇವತ್ತು, ಇದೇ ರೀತಿಯ ದಾಳಿಯನ್ನು ಇಸ್ರೇಲ್ ಕೂಡ ನಡೆಸಿತ್ತು. ಆದರೆ ಅಮೆರಿಕ ತನ್ನ B2 ಬಾಂಬರ್ಗಳ ಮೂಲಕನೇ ದಾಳಿ ನಡೆಸಬೇಕು ಅಂತ ಇಸ್ರೇಲ್ ಆಗ್ರಹ ಮಾಡ್ತಿತ್ತು. ಯಾಕೆಂದರೆ ಏನೊಂದು ಇರಾನ್ನ ಅಣ್ವಸ್ತ್ರ ಘಟಕಗಳಿದ್ದು, ಸಂಸ್ಕರಣಾ ಘಟಕಗಳು, ಅವು ನೆಲದಾಳದ 60 ಅಡಿ ಆಳದಲ್ಲಿರೋದ್ರಿಂದ ನಾವು ಆ ರೀತಿಯಾದಂಥ ಒಂದು ದಾಳಿ ಮಾಡೋಕ್ಕೆ ನಾವು ಶಕ್ತರಾಗಿಲ್ಲ. ನಮ್ಮ ಹತ್ರ ಇರುವಂಥ ಬಾಂಬ್ಗಳು 60 ಅಡಿ ಆಳದಲ್ಲಿರೋ ಅಣ್ವಸ್ತ್ರ ನೆಲೆಗಳನ್ನು ನಾಶ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇಸ್ರೇಲ್ ಪದೇ ಪದೇ ಹೇಳ್ತಿತ್ತು. ಇದೇ ಕಾರಣದಿಂದಾಗಿ ಅಮೆರಿಕ ಈಗ ಯುದ್ಧರಂಗಕ್ಕಿಳಿದಿದೆ. B-2 ಬಾಂಬರ್ಗಳ ಮೂಲಕ ಈ ಒಂದು ಬಂಕರ್ ಬಸ್ಟರ್ ಬಾಂಬ್ಗಳನ್ನು ಬಳಸಿ ಈ ರೀತಿಯಾದಂಥ ಒಂದು ದಾಳಿಯನ್ನು ನಡೆಸಿದೆ. ಮತ್ತು ಇರಾನ್ದ ಏನೊಂದು ಅಣ್ವಸ್ತ್ರ ಕನಸಿತ್ತು ಅದನ್ನು ನುಚ್ಚುನೂರು ಮಾಡಿದೆ. ಮತ್ತು ಈ ಒಂದು ದಾಳಿ ಬಳಿಕ ಟ್ವೀಟ್ ಮಾಡಿ ಸಮಗ್ರ ಮಾಹಿತಿ ನೀಡಿದ್ರು ಟ್ರಂಪು. ಅದಾದ ನಂತರ ಅವರು ಇದೀಗ ತಾನೇ ಸುದ್ದಿಗೋಷ್ಠಿ ಕೂಡ ನಡೆಸಿದ್ದಾರೆ. ನಡೆಸ್ಬಿಟ್ಟು ಅವರು ಹೇಳೋ ಒಂದೇ ಮಾತು ಏನಂದರೆ, ಇರಾನ್ಗೆ ನಾವು ತಕ್ಕ ಉತ್ತರ ಕೊಟ್ಟಿದ್ದೇವೆ, ಇರಾನ್ನ ಅಣ್ವಸ್ತ್ರ ನೆಲೆಗಳನ್ನು ನಾವು ಧ್ವಂಸ ಮಾಡಿದ್ದೇವೆ, ಇನ್ನು ಮುಂದೇನಾದರೂ ಇರಾನ್ ಪಾಠ ಕಲಿಬೇಕು ಅಂತ ಹೇಳಿದ. ಅಂದರೆ ಅವ್ರ ಮಾತಿನ ಅರ್ಥ ಏನಂದರೆ, ಏನು ಇರಾನ್ನ ಸರ್ವೋಚ್ಚ ನಾಯಕ ಇದ್ದಾರೆ ಅಯಾತುಲ್ಲಾ ಖಮೇನಿ, ಅವ್ರನ್ನ ಒಂದು ರೆಜಿಮ್ ಚೇಂಜ್, ಅವರ ನಾಯಕತ್ವ ಬದಲಾವಣೆಯನ್ನು ಮಾಡೋದಕ್ಕೆ ನಮ್ಗೆ ಇಷ್ಟ ಇಲ್ಲ ಅನ್ನೋದು ಟ್ರಂಪ್ನ ಮಾತಿನಲ್ಲಿ ಸ್ಪಷ್ಟ ಆಗ್ತಿದೆ. ಟ್ರಂಪ್ ಹೇಳ್ತಿರೋದೇನೆಂದರೆ, ನಮಗೆ ಇರಾನ್ ಮೇಲೆ ಇದ್ದಿದ್ದು ಒಂದೇ ಕೋಪ, ಅದು ಅಣ್ವಸ್ತ್ರ ನೆಲೆಗಳನ್ನು ಹೊಂದಿದೆ ಮತ್ತು ಅಣ್ವಸ್ತ್ರನ ಅಭಿವೃದ್ಧಿ ಮಾಡ್ತಿದೆ ಅನ್ನೋದು, ಅದನ್ನು ನಾವು ಧ್ವಂಸ ಮಾಡಾಗಿದೆ, ಇನ್ನಾದರೂ ಇರಾನ್ ಪಾಠ ಕಲಿಬೇಕು ಅಂತ. ಆದರೆ ಇರಾನ್ ಈ ಒಂದು ಮಾತಿಗೆ ಎದುರೇಟು ಕೊಡ್ತಾ ಇದೆ. ಏನೊಂದು ಅಮೆರಿಕ ದಾಳಿ ನಡೆಸಿದೆ, ಈಗ ಅಮೆರಿಕನು ಅಧಿಕೃತವಾಗಿ ಎಂಟ್ರಿ ಕೊಟ್ಟಿರೋದ್ರಿಂದ ಯುದ್ಧಕ್ಕೆ ನಮ್ಮ ಸಮರ ಈಗ ಇಸ್ರೇಲ್ ಮಾತ್ರ ಅಲ್ಲ, ಅಮೆರಿಕ ವಿರುದ್ಧನೂ ನಾವು ನಮ್ಮ ಸೇಡು ತೀರಿಸ್ಕೊಂತೀವಿ ಅಂತ ಇರಾನ್ ಹೇಳ್ತಿದೆ. ಹಾಗಾಗಿ ಒಂದು ವೇಳೆ ಏನಾದರೂ ಇರಾನ್ ಪ್ರತಿದಾಳಿ ನಡೆಸದಲೇ ಸೈಲೆಂಟ್ ಆದರೆ ಈ ಯುದ್ಧ ಮುಗಿಬಹುದು ಅಂತ ಭಾವಿಸ್ಬೋದು. ಆದರೆ ಇರಾನ್ ಸೈಲೆಂಟ್ ಆಗೋ ಲಕ್ಷಣಗಳು ಕಾಣ್ತಿಲ್ಲ. ಜೊತೆಯಲ್ಲೇ ಇರಾನ್ ಬೆಂಬಲಿತ ಹೌತಿ ಉಗ್ರರು ಏನು ಯಮನ್ ದೇಶದಲ್ಲಿದ್ದಾರೆ ಹೌತಿ ಉಗ್ರರು, ಅವರು ಕೂಡ ಅಮೆರಿಕ ವಿರುದ್ಧ ಮುಗಿ ಬೀಳಕ್ಕೆ ಸಜ್ಜಾಗಿದ್ದಾರೆ. ಹಾಗಾಗಿ ಈ ಯುದ್ಧ ಏನಾದರೂ ಇಸ್ರೇಲ್ ಮತ್ತು ಅಮೆರಿಕ ಮನಸ್ಸು ಮಾಡಿದ್ರೆ ಈ ಯುದ್ಧ ಇನ್ನೂ ಸ್ವಲ್ಪ ದಿನ ಮುಂದುವರಿಯೋ ಚಾನ್ಸಸ್ ಇದೆ. ಒಂದು ವೇಳೆ ಏನಾದರೂ ಇರಾನ್ ತಣ್ಣಗಾದರೆ ಈ ಯುದ್ಧ ತಕ್ಕ ಮಟ್ಟಿಗೆ ನಿಯಂತ್ರಣಕ್ಕೆ ಬರ್ಬೋದು ಅನ್ನೋ ಲಕ್ಷಣಗಳು ಕಾಣ್ತಾ ಇದೆ ಶ್ರುತಿ.
ಬಟ್ ದಿಲೀಪ್, ಒಂದು ಕುತೂಹಲ ಏನ್ ಗೊತ್ತಾ, ಒಂದ್ ಕಡೆ ಇಸ್ರೇಲ್ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇರುವಂತಹ ಇರಾನ್ ಬತ್ತಳಿಕೆಯಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿದೆಯಾ, ಯುದ್ಧ ವಿಮಾನಗಳಿದೆಯಾ ಅಂದ್ರೆ ಜಸ್ಟ್ ಅದರ ಬತ್ತಳಿಕೆಯಲ್ಲಿರೋದು ಕ್ಷಿಪಣಿಗಳು, ಆ ಬಾಂಬ್ಗಳ ಮೂಲಕ ದಾಳಿ ಮಾಡ್ತಾ ಇದೆ ಅಂತ. ಅಮೆರಿಕ ಕೂಡ ತನ್ನ ಬತ್ತಳಿಕೆಯಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಹೊಂದಿದೆ, ಇಸ್ರೇಲ್ ಕೂಡ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಹೊಂದಿದೆ. ಈ ಎರಡೂ ದೇಶಗಳನ್ನ ಎದುರು ಹಾಕಿಕೊಂಡು ಈ ದಾಳಿಯನ್ನ ಮುಂದುವರಿಸುವಂತ ಸಾಮರ್ಥ್ಯ ಇರಾನ್ಗೆ ಇದೆ ಅಂತ ಭಾವಿಸಬಹುದಾ ಈ ಕ್ಷಣಕ್ಕೂ?
ಆ ಇರಾನ್ಗೆ ಆ ರೀತಿಯಾದಂಥ ಯಾವ ಸಾಮರ್ಥ್ಯನೂ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ಬೋದು ಶ್ರುತಿ. ಯಾಕೆಂದರೆ ಇರಾನ್ ಬಳಿ ಇರೋದು ಕೇವಲ ಕ್ಷಿಪಣಿಗಳು ಮಾತ್ರ. ಅದು ಕೂಡ ಅತ್ಯಾಧುನಿಕ ಕ್ಷಿಪಣಿಗಳಿದ್ದಾವೆ, ಖಂಡಾಂತರ ಕ್ಷಿಪಣಿಗಳಿದ್ದಾವೆ ಮತ್ತು ಕ್ರೂಸ್ ಕ್ಷಿಪಣಿಗಳು ಇರಾನ್ ಬಳಿ ಇದೆ. ಜೊತೆಗೆ ಇರಾನ್ ಆ ಒಂದು ಕ್ಷಿಪಣಿಗಳನ್ನು ಮಾತ್ರ ಬಳಸ್ಕೊಂಡು ದಾಳಿ ಮಾಡ್ತಾ ಇದೆ ಇದುವರೆಗೂ ಇಸ್ರೇಲ್ ಮೇಲೆ. ಜೊತೆಗೆ ಏನೊಂದು ಇರಾನ್ ಇದೆ, ಅದು ಅಮೆರಿಕ ಮೇಲೆ ನೇರವಾಗಿ ದಾಳಿ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅಮೆರಿಕ ಖಂಡ ಇರಾನ್ನಿಂದ ಸಾಕಷ್ಟು ದೂರದಲ್ಲಿದೆ. ಇರಾನ್ ಬಳಿ ಇರುವಂಥ ಕ್ಷಿಪಣಿಗಳು ಅಮೆರಿಕಾನ ತಲುಪೋದಿಲ್ಲ. ಆದರೆ ಅಮೆರಿಕಾದ ಏನು ಮಧ್ಯಪ್ರಾಚ್ಯದಲ್ಲಿ ಒಂದು 10ಕ್ಕೂ ಹೆಚ್ಚು ಸೇನಾ ನೆಲೆಗಳಿದ್ದಾವೆ ಅಮೆರಿಕಾಗೆ. ಆ ಅಮೆರಿಕ ಸೇನಾ ನೆಲೆಗಳು, ಆ ಅಮೆರಿಕದ ಸೇನಾ ನೆಲೆಗಳನ್ನು ಗುರಿಯಾಗಿಸಿ ಇರಾನ್ ದಾಳಿ ನಡೆಸ್ಬೋದು. ಆದರೆ ಇರಾನ್ ಬಳಿ ಇರೋದು ನೀವಾಗಲೇ ಹೇಳಿದಂತೆ ಕೇವಲ ಕ್ಷಿಪಣಿಗಳು ಮಾತ್ರ. ಅದರ ಬಳಿ ಯುದ್ಧ ವಿಮಾನಗಳಿಲ್ಲ, ದಾಳಿ ಹೆಲಿಕಾಪ್ಟರ್ಗಳಿಲ್ಲ, ಅದನ್ನು ಬಿಟ್ಟರೆ ಯಾವುದೇ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಇರಾನ್ ಬಳಿ ಇಲ್ಲ. ಹಾಗಾಗಿ ತನ್ನ ಕೇವಲ ಕ್ಷಿಪಣಿ ಬಲದಿಂದನೇ ಇರಾನ್ ಎಷ್ಟು ಕಾಲ ಈ ಯುದ್ಧವನ್ನು ಮುಂದೂಡ್ಬೋದು ಅನ್ನೋ ಕುತೂಹಲ ಇದೆ. ಜೊತೆಗೆ ಇಸ್ರೇಲ್ ಏನು ಮಾಡ್ತಾ ಇದೆ, ಇರಾನ್ನ ಕ್ಷಿಪಣಿ ನೆಲೆಗಳನ್ನು ಧ್ವಂಸ ಮಾಡಾಕ್ತಾ ಇದೆ. ಹಾಗಾಗಿ ಇರಾನ್ನ ಎಲ್ಲ ರೀತಿಯಲ್ಲೂ ಕಟ್ಟಾಕುವಂಥ ಕೆಲಸನ ಅಮೆರಿಕ ಮತ್ತು ಇಸ್ರೇಲ್ ಮಾಡ್ತಿರೋದ್ರಿಂದಾಗಿ ಇರಾನ್ ಶರಣಾಗತಿ ಆಗದೆ ಬೇರೆ ಅನ್ಯ ಮಾರ್ಗ ಇಲ್ಲ ಅನ್ನೋ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ ಶ್ರುತಿ.